ಆತ್ಮೀಯ ಶಿಕ್ಷಕ ಬಂಧುಗಳೇ, ನಮಸ್ಕಾರ. ಕೇವಲ ಹತ್ತು ನಿಮಿಷಗಳ ಈ ವಿಡಿಯೋದಲ್ಲಿ ಶಿಕ್ಷಕರು ಮಕ್ಕಳ ಹಕ್ಕುಗಳ ರಕ್ಷಣೆಯ ಬಗ್ಗೆ ತಿಳ್ಕೊಳ್ಳೇಬೇಕಾದ ಎಂಟು ಅಂಶಗಳ ಬಗ್ಗೆ ಸಂಕ್ಷಿಪ್ತ ಪರಿಚಯವನ್ನ ಮಾಡಿಕೊಡ್ತೇನೆ. ನೀವು ಹೊಸದಾಗಿ ಈ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಮಕ್ಕಳ ಹಕ್ಕುಗಳ ಬಗ್ಗೆ ಬಹುಶಃ ನಿಮ್ಗೆ ಈಗಾಗಲೇ ನಿಮ್ಮ ಇಲಾಖೆ ವತಿಯಿಂದ ತರಬೇತಿ ಕೊಟ್ಟಿರಬಹುದು, ಅಥವಾ ನೀವು ಕೂಡ ಕುತೂಹಲಕ್ಕೆ ಅಧ್ಯಯನ ಮಾಡಿರ್ಬೋದು, ಅಥವಾ ಇನ್ನಿತರೆ ವಿವಿಧ ಇಲಾಖೆಗಳ ಭಾಗಿದಾರರ ಒಂದು ತರಬೇತಿಯಲ್ಲಿ ನಿಮಗೆ ಮಕ್ಕಳ ಹಕ್ಕುಗಳ ಬಗ್ಗೆ ನೀವು ತಿಳ್ಕೊಂಡಿರ್ಬೋದು. ಎನಿವೆ, ನಾವು ಕನಿಷ್ಠ ಒಬ್ಬ ಶಿಕ್ಷಕರಾಗಿ ಮಕ್ಕಳ ಜೊತೆ ಪ್ರತಿದಿನ ಕೆಲಸ ಮಾಡುವವರಾಗಿ ತಿಳ್ಕೊಳ್ಳೇಬೇಕಾದಂಥ ಎಂಟು ಮುಖ್ಯ ಅಂಶಗಳನ್ನ ನೋಡೋಣ. ಮೊದಲನೇದಾಗಿ, ಮಕ್ಕಳು ಮಕ್ಕಳಾಗಿರುವ ಕಾರಣಕ್ಕೆ ಅವ್ರಿಗೆ ವಿಶೇಷವಾದಂಥ ಹಕ್ಕುಗಳನ್ನ ಕೊಡಲಾಗಿದೆ. ವಿಶ್ವಸಂಸ್ಥೆಯ ಮಕ್ಕಳ ಹಕ್ಕುಗಳ ಒಡಂಬಡಿಕೆ, ಅಲ್ಲಿಂದ ಈ ಒಂದು ಮಕ್ಕಳ ಹಕ್ಕುಗಳಿಗೆ ಒಂದು ಸಾಂಸ್ಥಿಕವಾದಂಥ ಒಂದು ಲೀಗಲ್ ಆದಂಥ ಒಂದು ಫ್ರೇಮ್ ವರ್ಕ್ ಸಿಗ್ತಾ ಬಂದಿದೆ. ಹಾಗಾಗಿ ಮೊದಲನೇ ತಿಳುವಳಿಕೆ, ನನ್ನ ಶಾಲೆನಲ್ಲಿ ನನ್ನ ಲೈಬ್ರರಿನಲ್ಲಿ ಕಡ್ಡಾಯವಾಗಿ ವಿಶ್ವಸಂಸ್ಥೆಯ ಮಕ್ಕಳ ಹಕ್ಕುಗಳ ಒಡಂಬಡಿಕೆಯ ಒಂದು ಪ್ರತಿಯನ್ನ ಇಟ್ಕೊಳ್ಳುವಂಥದ್ದು, ಅಧ್ಯಯನ ಮಾಡುವಂಥದ್ದು ಬಹಳ ಮುಖ್ಯ. ಸೆಕೆಂಡ್ ಪಾಯಿಂಟ್ ನೋಡೋದಾದ್ರೆ, ನಮ್ಮ ಕರ್ನಾಟಕದಲ್ಲಿ ವಿಶೇಷವಾಗಿ ಮಕ್ಕಳ ಹಕ್ಕುಗಳ ಒಡಂಬಡಿಕೆ ಇರ್ಬೋದು ಮತ್ತು ಈ ದೇಶದಲ್ಲಿರುವ ಮಕ್ಕಳ ಪರವಾದಂತಹ ಹಲವಾರು ಕಾಯ್ದೆಗಳಿದ್ದಾವೆ. ಆ ಎಲ್ಲ ಕಾಯ್ದೆಗಳ ತಿರುಳನ್ನಾಧರಿಸಿ ನಮ್ಮ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಮಕ್ಕಳ ಹಕ್ಕುಗಳನ್ನ ರಕ್ಷಣೆ ಮಾಡಲಿಕ್ಕೆ, ಮಕ್ಕಳನ್ನ ರಕ್ಷಣೆ ಮಾಡಲಿಕ್ಕೆ ಒಂದು ವಿಶೇಷವಾದಂಥ ಪಾಲಿಸಿ ಇದೆ. ಅದನ್ನ ಕರ್ನಾಟಕ ರಾಜ್ಯ ಮಕ್ಕಳ ರಕ್ಷಣಾ ನೀತಿ ಎರಡ್ ಸಾವಿರದ ಹದಿನಾರು ಪರಿಷ್ಕರಣೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಅಂತ ನಾವು ಕರಿತೀವಿ. ಎರಡ್ ಸಾವಿರದ ಹದಿನಾರರಲ್ಲೇ ಈ ಪಾಲಿಸಿ ಬಂದಿದೆ. ಇನ್ನೂ ಕೂಡ ಸಾಕಷ್ಟು ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಇದು ಅನುಷ್ಠಾನ ಆಗಬೇಕಾಗಿದೆ. ಹಾಗಾಗಿ ಕಡ್ಡಾಯವಾಗಿ ನಾವು ಇದನ್ನ ಅಧ್ಯಯನ ಮಾಡೋದು ಬಹಳ ಇಂಪಾರ್ಟೆಂಟು. ನಿಮಗೆ ಗೂಗಲ್ ಮಾಡಿದ್ರೆ ಕನ್ನಡ ಮತ್ತು ಇಂಗ್ಲಿಷ್ ಎರಡೂ ಭಾಷೆಯಲ್ಲಿ ಈ ಒಂದು ಪಾಲಿಸಿಯ ಪ್ರತಿ ಸಿಗುತ್ತೆ. ಅದರಲ್ಲಿ ಹಲವಾರು ವಿಧಾನಗಳಿದಾವೆ. ನೀವು ಅದನ್ನು ಓದ್ತಾ ಹೋದ್ರೆ ಗೊತ್ತಾಗುತ್ತೆ. ಮಕ್ಕಳ ರಕ್ಷಣಾ ಸಮಿತಿ ಇರಬೇಕು, ನೀತಿ ಮಾಡ್ಕೋಬೇಕು. ನಮ್ಮ ಶೈಕ್ಷಣಿಕ ಸಂಸ್ಥೆಯಲ್ಲಿ ಒಂದು ಮಕ್ಕಳ ಆ ಸಂಬಂಧಪಟ್ಟಂತ ಕಾಯ್ದೆಗಳ ಅಂಶಗಳನ್ನ ಅದಕ್ಕೆ ಅಡಕಗೊಳಿಸಿ ವಿವಿಧ ಹಂತಗಳನ್ನ ಆ ವಿವರಿಸಿದ್ದಾರೆ ಅದರೊಳಗಡೆ. ಅದನ್ನ ನಮ್ಮ ಶಾಲೆಯಲ್ಲಿ ಅನುಷ್ಠಾನ ಮಾಡಿಕೊಳ್ಬೇಕು. ಇದು ಎರಡನೇ ವಿಷಯ. ಮೂರನೇ ವಿಷಯ, ಮಕ್ಕಳ ಸಹಾಯವಾಣಿ. ತಮ್ಮೆಲ್ಲರಿಗೆ ಬಹುಶಃ ಗೊತ್ತಿದೆ ಈಗಾಗಲೇ, ಕಡ್ಡಾಯವಾಗಿ I think ಎಲ್ಲರಿಗೂ ಎಲ್ಲಾ ಸರ್ಕಾರಿ ಕಟ್ಟಡಗಳ ಮೇಲೂ ಕೂಡ ಮಕ್ಕಳ ಸಹಾಯವಾಣಿ ಸಂಖ್ಯೆ ಹತ್ತು ಒಂಬತ್ತು ಎಂಟು ಈ ನಂಬರನ್ನ ಪ್ರದರ್ಶನ ಮಾಡಬೇಕು ಅಂತಿದೆ. ನಮ್ಮ ಶಾಲೆನಲ್ಲಿ, ನಮ್ಮ ಶಾಲೆಯ ಕಟ್ಟಡದಲ್ಲಿ ಶಾಶ್ವತ ಫಲಕದಲ್ಲಿ ಮಕ್ಕಳ ಸಹಾಯವಾಣಿ ಸಂಖ್ಯೆಯನ್ನ ಬರ್ದಿದೀವಾ ಅನ್ನೋದನ್ನ ಎನ್ಶೋರ್ ಮಾಡ್ಕೋಬೇಕು. ಇದು ಮೂರನೇ ವಿಷಯ. ಈ ಮಕ್ಕಳ ಸಹಾಯವಾಣಿಯನ್ನು ಕೇವಲ ಬರೆಯೋದಷ್ಟೇ ಅಲ್ಲ, ಮಕ್ಕಳಿಗೂ ಕೂಡ ಅವೇರ್ನೆಸ್ ಕೊಡಬೇಕು. ಮತ್ತೆ ಮಕ್ಕಳ ಸಹಾಯವಾಣಿಗೆ ಮಕ್ಕಳು ಮಾತ್ರ ಕರೆ ಮಾಡಬೇಕು ಅಂತಿಲ್ಲ, ದೊಡ್ಡವರಾಗಿ ನಾವು ಕೂಡ ಕರೆ ಮಾಡ್ಬೋದು. ನಮ್ಮ ಮುಂದೆ ಬರುವ ಯಾವುದೇ ರೀತಿಯಾದಂಥ ಸಂಕಷ್ಟದಲ್ಲಿರುವ ಮಕ್ಕಳು ನಮಗೆ ಕಂಡು ಬಂದ್ರೆ, ಮಕ್ಕಳು ಸಮಸ್ಯೆಯಲ್ಲಿರೋದು ಕಂಡು ಬಂದ್ರೆ, ಅದು ನಮ್ಮ ಸ ನಾವು ಪರಿಹಾರ ಮಾಡೋದಕ್ಕೆ ಮೀರಿದಂಥ ಸಮಸ್ಯೆ ಅಂತ ನಿಮ್ಗನ್ಸಿದ್ರೆ ಕಡ್ಡಾಯವಾಗಿ ನೀವು ಕೂಡ ಮಕ್ಕಳ ಸಹಾಯವಾಣಿ ಒಂದು ಸೊನ್ನೆ ಒಂಬತ್ತು ಎಂಟಕ್ಕೆ ಕರೆ ಮಾಡಬಹುದಾಗಿದೆ. ಇದು ಮೂರನೇ ವಿಷಯ. ಇನ್ನು ನಾಲ್ಕನೇ ವಿಷಯ, ಮಕ್ಕಳಿಗಾಗಿ ಅವರ ಮಕ್ಕಳ ಹಕ್ಕುಗಳು ರಕ್ಷಣೆ ಮಾಡುವ ಸಂಬಂಧ ಹಲವಾರು ಸಾಂಸ್ಥಿಕ ವ್ಯವಸ್ಥೆಗಳನ್ನ ನಮ್ಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೂಪಿಸಿವೆ. ಅದರಲ್ಲೂ ವಿಶೇಷವಾಗಿ ಮಕ್ಕಳ ಪರವಾಗಿ ಹಲವಾರು ಕಾಯ್ದೆಗಳು ಜಾರಿಯಾಗಿದೆ. ಉದಾಹರಣೆಗೆ ತುಂಬಾ ಪ್ರಮುಖವಾದಂತಹ ಒಂದು ಮೂರ್ನಾಲ್ಕು ಕಾಯ್ದೆಯನ್ನೇ ತೆಗೆದುಕೊಳ್ಳೋದಾದ್ರೆ, ನಾವು ಜುವೆನೈಲ್ ಜಸ್ಟಿಸ್ ಆಕ್ಟ್ ಅಂತ ಕರಿತೀವಿ, ಬಾಲನ್ಯಾಯ ಕಾಯ್ದೆ. ಎರಡನೇದು ಪೋಕ್ಸೋ ಕಾಯ್ದೆ, ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣಾ ಕಾಯ್ದೆ ಅಂತ ಕರಿತೀವಿ. ಮತ್ತೆ ಮಕ್ಕಳ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಹಕ್ಕು ಕಾಯ್ದೆ ಎರಡ್ ಸಾವಿರದ ಒಂಬತ್ತು. ಹೀಗೆ ಮೂರು ಕಾಯ್ದೆಗಳೇನಿದಾವೆ, ಕನಿಷ್ಠ ನಮ್ಗೆಲ್ಲ ಮಕ್ಕಳ ಈ ಬಾಲ್ಯ ವಿವಾಹಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು, ಬಾಲಕಾರ್ಮಿಕ ಸಂಬಂಧ, ಈ ಎಲ್ಲ ಕಾಯ್ದೆಗಳ ಅರಿವಿರಬೇಕು. ಅದರಲ್ಲೂ ವಿಶೇಷವಾಗಿ ಈ ಮೂರು ಕಾಯ್ದೆಗಳ ಬಗ್ಗೆ ಒಂದು ಸಂಕ್ಷಿಪ್ತವಾದಂಥ ಮಾಹಿತಿ ನಮ್ಗಿರುವಂಥದ್ದು ಇಂಪಾರ್ಟೆಂಟು. ಸಾಧ್ಯ ಆದ್ರೆ ನಮ್ಮ ಪ್ರತಿ ಶಾಲೆನಲ್ಲಿ ಕನಿಷ್ಠ ಈ ಮೂರು ಕಾಯ್ದೆಗಳ ಪುಸ್ತಕ ನಮ್ಮ ಚೇಂಬರಲ್ಲಿ ಇರೋದನ್ನ ನಾವು ಎನ್ಶೋರ್ ಮಾಡ್ಕೋಬೇಕು. ಇದು ನಾಲ್ಕನೇ ವಿಷಯ. ಇನ್ನು ಐದನೇ ವಿಷಯ, ಕೇವಲ ಮಾಹಿತಿ ಇದ್ರೆ ಸಾಲದು, ನಮ್ಮಲ್ಲಿ ಏನಾದ್ರೂ ಇಂತಹ ಸಮಸ್ಯೆಗಳು ಕಂಡು ಬಂದ್ರೆ ಅದನ್ನ ಬಗೆಹರಿಸ್ಕೊಳ್ಳೋದಕ್ಕೆ ಇರೋ ಈ ವ್ಯವಸ್ಥೆಗಳೇನು ಅನ್ನುವ ಮಾಹಿತಿ ನಮಗೆ ಗೊತ್ತಿರಬೇಕು. ಅದಕ್ಕಾಗಿ ಈ ದೇಶದಲ್ಲಿ ನಮ್ಮ ಜುವೆನೈಲ್ ಜಸ್ಟಿಸ್ ಆಕ್ಟ್ ಬಂದ ಮೇಲೆ ಆ ಆಕ್ಟ್ನಲ್ಲೇ ಹೇಳಿರುವಂತೆ ಇಡೀ ದೇಶದ ಪ್ರತಿಯೊಂದು ಜಿಲ್ಲೆನಲ್ಲೂ ಕೂಡ ಕಡ್ಡಾಯವಾಗಿ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಅಂತ ಇರುತ್ತೆ, ಇರಬೇಕು. ನಿಮ್ಮ ಜಿಲ್ಲೆಯಲ್ಲೂ ಇದೆ. ಹಾಗಾಗಿ ನಿಮ್ಮ ಜಿಲ್ಲೆಯಲ್ಲಿರುವ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಎಲ್ಲಿದೆ, ಅದ್ರ ಕಚೇರಿ ಎಲ್ಲಿದೆ ತಿಳ್ಕೊಂಡಿರ್ಬೇಕು. ಮತ್ತು ಪ್ರತಿ ಜಿಲ್ಲೆಗೆ ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿ ಡಿ ಸಿ ಪಿ ಒ ಇದ್ದಾರೆ, ಡಿಸ್ಟ್ರಿಕ್ಟ್ ಚೈಲ್ಡ್ ಪ್ರೊಟೆಕ್ಷನ್ ಆಫೀಸರ್ ಅಂತ ಇದ್ದಾರೆ. ಈ ಕಮಿಟಿ ಇದೆಯಲ್ಲ, ಈ ಒಂದು ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಅಂತ ಏನ್ ಘಟಕ ಇದೆಯಲ್ಲ, ಇದಕ್ಕೆ ಅಧ್ಯಕ್ಷರು ಡಿ ಸಿ ಇರ್ತಾರೆ. ಹಾಗಾಗಿ ಅವರ ಜೊತೆನಲ್ಲಿ ಒಂದು ವಿಂಗ್ ಇದೆ, ಅದನ್ನ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ ಅಂತೀವಿ. ಆ ಘಟಕದ ಕಚೇರಿಯ ವಿಳಾಸ ಮತ್ತು ಜಿಲ್ಲಾ ಮಕ್ಕಳ ರಕ್ಷಣಾಧಿಕಾರಿಯ ಫೋನ್ ನಂಬರ್, ಹೆಸರು, ಫೋನ್ ನಂಬರ್ ಇರೋದು ಬಹಳ ಮುಖ್ಯ. ಯಾವುದೇ ಸಂದರ್ಭದಲ್ಲಿ ನಿಮಗೆ ಆ ಮಕ್ಕಳ ರಕ್ಷಣೆಗೆ ಅಥವಾ ವಿಶೇಷವಾಗಿ ಮಕ್ಕಳ ಹಕ್ಕುಗಳಿಗೆ ಸಂಬಂಧಪಟ್ಟಂಗು ಚ್ಯುತಿ ಆದಾಗ, ಉಲ್ಲಂಘನೆ ಆದಾಗ ಯಾರನ್ನ ತಕ್ಷಣ ಸಂಪರ್ಕಿಸಬೇಕು ಅಂತ ನಿಮ್ಗನ್ಸಿದ್ರೆ ನೀವು ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿಯನ್ನ ಸಂಪರ್ಕ ಮಾಡಬಹುದು. ಆರನೇ ವಿಷಯ, ಈ ದೇಶದ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಮಕ್ಕಳ ಕಲ್ಯಾಣ ಸಮಿತಿ, ಚೈಲ್ಡ್ ವೆಲ್ಫೇರ್ ಕಮಿಟಿ ಅಂತಿದೆ. ವಿಶೇಷವಾಗಿ ಪಾಲನೆ ಮತ್ತು ರಕ್ಷಣೆ ಅಗತ್ಯ ಇರುವಂತಹ ಮಕ್ಕಳ ಪುನರ್ವಸತಿ ಮಾಡುವ ಹಿನ್ನೆಲೆಯಲ್ಲಿ ಸ್ಥಾಪನೆಯಾದಂಥ ಇದು ಒಂದು ಕ್ವಾಸಿ ಜುಡಿಷಿಯರಿ ಬಾಡಿಯಾಗಿ ಪ್ರತಿ ಜಿಲ್ಲೆಯಲ್ಲಿ ಕೆಲಸ ಮಾಡುತ್ತೆ. ಒಬ್ರು ಅಧ್ಯಕ್ಷರಾಗಿ ನಾಲ್ಕು ಜನ ಇದರ ಸದಸ್ಯರಾಗಿರುವಂಥದ್ದು. ಇದು ಒಂದು ನಿಮ್ಮ ಜಿಲ್ಲೆನಲ್ಲಿ ಈ ಮಕ್ಕಳ ಕಲ್ಯಾಣ ಸಮಿತಿಯ ಅಧ್ಯಕ್ಷರು ಯಾರಿದ್ದಾರೆ ಮತ್ತು ಸದಸ್ಯರು ಯಾರಿದ್ದಾರೆ, ಅವರ ಹೆಸರು ಮತ್ತು ದೂರವಾಣಿ ಸಂಖ್ಯೆ ನೀವು ತಿಳ್ಕೊಂಡಿರೋದು ಬಹಳ ಇಂಪಾರ್ಟೆಂಟು. ನಿಮ್ಮ ಶಾಲೆಯಲ್ಲಿ ಆ ಮಾಹಿತಿ ಇಟ್ಕೊಳ್ಳೋದು ಬಹಳ ಮುಖ್ಯ. ಕಾರಣ ಅಂಥದ್ದು ಯಾವುದೇ ಮಕ್ಕಳು ಕಂಡು ಬಂದಾಗ್ಲೂ ಕೂಡ ನೀವು ಥ್ರೂ ನಿಮ್ಮ ಆ, ಉನ್ನತಾಧಿಕಾರಿಗಳು ಯಾರಿದ್ದಾರೆ, ಸಿ ಆರ್ ಪಿ ಇರ್ಬೋದು ಅಥವಾ ಬಿ ಅವ್ರ ಮೂಲಕ ಮಕ್ಕಳನ್ನ ಅಂತಹ ಕೇರ್ ಮತ್ತೆ ಪ್ರೊಟೆಕ್ಷನ್ ಅಗತ್ಯ ಇರುವಂತ ಮಕ್ಕಳು ಕಂಡು ಬಂದ್ರೆ ಅವರ ಮೂಲಕ ಮುಂದೆ ಸಿ ಡಬ್ಲ್ಯೂ ಸಿ ಎ ಮುಂದೆ ಪ್ರೆಸೆಂಟ್ ಮಾಡ್ಬೋದು. ಅಥವಾ ನೀವೇ ಕೂಡ ನೇರವಾಗಿ ನಿಮ್ಮ ಮಕ್ಕಳ ಕಲ್ಯಾಣ ಸಮಿತಿಯ ಮುಂದೆ ಇಂಥ ಮಕ್ಕಳನ್ನ ಎಲ್ಲೇ ಕಾಣ್ಲಿ, ನಿಮ್ಮ ಶಾಲೆ ವ್ಯಾಪ್ತಿನಲ್ಲೇ ಅಂತಲ್ಲ, ಸಮಾಜದಲ್ಲಿ ಎಲ್ಲೇ ಕೇರ್ ಮತ್ತೆ ಪ್ರೊಟೆಕ್ಷನ್ ಅಗತ್ಯ ಇರುವಂತ ಮಕ್ಕಳು ಕಂಡು ಬಂದ್ರೆ ಸಿ ಡಬ್ಲ್ಯೂ ಸಿ ಗಮನಕ್ಕೆ ತರುವಂಥದ್ದು ಬಹಳ ಇಂಪಾರ್ಟೆಂಟು. ಹಾಗಾಗಿ ಸಿ ಡಬ್ಲ್ಯೂ ಸಿಯ ಮಾಹಿತಿ ತಗೋಬೇಕು. ಏಳನೇ ವಿಷಯ, ನಮ್ಮ ಪ್ರತಿಯೊಂದು ಪೊಲೀಸ್ ಠಾಣೆಗಳಲ್ಲೂ ಕೂಡ ಕಡ್ಡಾಯವಾಗಿ ಈ ದೇಶದ ಎಲ್ಲ ಪೊಲೀಸ್ ಠಾಣೆಗಳಲ್ಲೂ ಕೂಡ ಮಕ್ಕಳ ವಿಶೇಷ ಪೊಲೀಸ್ ಘಟಕ ಅಂತ ಒಂದು ಘಟಕ ಕಾರ್ಯನಿರ್ವಹಿಸ್ತಾ ಇದೆ. ಜುವೆನೈಲ್ ಜಸ್ಟಿಸ್ ಆಕ್ಟ್ನ ಅಡಿಯಲ್ಲಿ ಅದರ ಸೂಚನೆಯಂತೆ ಇಡೀ ದೇಶದಾದ್ಯಂತ ಎಲ್ಲ ಠಾಣೆಗಳಲ್ಲಿ ಮಕ್ಕಳು ಸಮಸ್ಯೆಗಳು, ಮಕ್ಕಳ ಪ್ರಕರಣಗಳನ್ನ ಪ್ರತ್ಯೇಕವಾಗಿ ನಿಭಾಯಿಸೋದಕ್ಕೊಂದು ವ್ಯವಸ್ಥೆ ಇರಬೇಕು. ಅಲ್ಲಿಗೆ ಮಕ್ಕಳ ಹಕ್ಕುಗಳ ಬಗ್ಗೆ ತಿಳುವಳಿಕೆ ಇರುವ, ಮಕ್ಕಳ ಸ್ನೇಹಿ ಒಂದು ವಾತಾವರಣವಿರುವ ವ್ಯವಸ್ಥೆ ಇರಬೇಕು ಅನ್ನೋ ಕಾರಣಕ್ಕೆ ಪ್ರತಿ ಪೊಲೀಸ್ ಠಾಣೆಯಲ್ಲಿ ಆ ಮಕ್ಕಳ ಕಲ್ಯಾಣ ಪೊಲೀಸ್ ಅಧಿಕಾರಿಗಳು ಅಂತ ಮೂರು ಜನ ಅಧಿಕಾರಿಗಳನ್ನ ನೇಮಕ ಮಾಡಿ ಅಲ್ಲೊಂದು ವಿಶೇಷವಾದಂತಹ ಒಂದು ಘಟಕ ಕೆಲಸ ಮಾಡುತ್ತೆ. ಅಲ್ಲಿನ ನಿಮ್ಮ ಶಾಲೆ ಯಾವ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುತ್ತೆ, ಅಲ್ಲಿ ಇರುವ ಮಕ್ಕಳ ಕಲ್ಯಾಣ ಪೊಲೀಸ್ ಅಧಿಕಾರಿ ಯಾರು ಇದ್ದಾರೆ, ಅವರ ಫೋನ್ ನಂಬರ್ಗಳು ಮತ್ತು ಅವರ ಹೆಸರನ್ನ ಸಂಗ್ರಹಿಸಿಟ್ಕೊಳ್ಳುವಂಥದ್ದು ಇಂಪಾರ್ಟೆಂಟ್. ಯಾಕಂದ್ರೆ ಪೊಲೀಸ್ ಇಲಾಖೆ ಜೊತೆ ನಮ್ಮ ಶಾಲೆಯಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ಲಿಕ್ಕೆ ಅವಕಾಶಗಳಿದೆ. ಪೊಲೀಸ್ ಇಲಾಖೆಯಲ್ಲಿ ತೆರೆದ ಮನೆ ಅಂತ ಒಂದು ಕಾರ್ಯಕ್ರಮ ಇದೆ, ಬಹಳ ಇಂಪಾರ್ಟೆಂಟ್ ಕಾರ್ಯಕ್ರಮ. ಆ, ಇದ್ರ ಬಗ್ಗೆ ಒಂದು ಪ್ರತ್ಯೇಕವಾದ ವಿಡಿಯೋನೇ ಇದರಲ್ಲಿ ಇದೆ, ನೀವು ನೋಡಬಹುದು ಅದ್ರ ಬಗ್ಗೆ. ಪ್ರತಿ ಗುರುವಾರ ಶಾಲೆಯ ಮಕ್ಕಳನ್ನ ಪೊಲೀಸ್ ಠಾಣೆಗೆ ಕರೆದುಕೊಂಡೋಗಿ ಪೊಲೀಸ್ ವ್ಯವಸ್ಥೆಯನ್ನ ಪರಿಚಯಿಸುವಂತಹ ಒಂದು ಕೆಲಸ ಈ ಕಾರ್ಯಕ್ರಮದ ಮೂಲಕ ಆಗತ್ತೆ. ಹಾಗಾಗಿ ನಮ್ಮ ಮತ್ತು ಪೊಲೀಸ್ ಇಲಾಖೆ, ಶಿಕ್ಷಣ ಮತ್ತು ಪೊಲೀಸ್ ಇಲಾಖೆಯ ಸಮನ್ವಯತೆ ಸಾಧಿಸೋ ದೃಷ್ಟಿಯಿಂದ ನಮ್ಮ ಶಾಲೆ ಯಾವ ಪೊಲೀಸ್ ಠಾಣೆಗೆ ವ್ಯಾಪ್ತಿಗೆ ಬರುತ್ತೆ ಅಂತ ತಿಳ್ಕೊಳ್ಳುವಂಥದ್ದು, ಅಲ್ಲಿನ ಅಧಿಕಾರಿಗಳ ಪರಿಚಯ ಮಾಡ್ಕೊಳ್ಳೋದು ಬಹಳ ಮುಖ್ಯ ಅನ್ನುವಂಥದ್ದು. ಈಗ ಸಿ ಡಬ್ಲ್ಯೂ ಸಿ ಇರ್ಬೋದು, ಅಥವಾ ಶಾಲೆಯಲ್ಲಿ ಪೋಕ್ಸೋ ಕಾಯ್ದೆ ಅನುಷ್ಠಾನ ಮಾಡೋದ್ರ ಬಗ್ಗೆ ಇರ್ಬೋದು, ಅಥವಾ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಬಗ್ಗೆ ಈಗ ನಾನು ಮಾತಾಡೋದು ಬಹಳ ಸಂಕ್ಷಿಪ್ತವಾಗಿ ಹೇಳಿದ್ದೀನಿ. ಬಟ್ ಇದ್ರ ಬಗ್ಗೆ ವಿವರವಾಗಿ ಅಲ್ಲಿರುವ ಕಾರ್ಯಕ್ರಮಗಳು ಏನೇನಿದೆ, ಯಾವ ಥರದ ಸಹಾಯ ಆಗುತ್ತೆ ಅನ್ನೋದು ಪ್ರತ್ಯೇಕವಾದಂಥ ಮೂರು ವಿಡಿಯೋಗಳನ್ನು, ಹತ್ತತ್ತು ನಿಮಿಷದ ವಿಡಿಯೋಗಳಿದೆ. ನೀವು ಕುತೂಹಲಕ್ಕೆ ಆ, ಅಗತ್ಯ ಇದ್ರೆ ಅಲ್ಲಿ ನೀವು ನೋಡ್ಲಿಕ್ಕೆ ಅವಕಾಶ ಇದೆ. ಇನ್ನು ಕೊನೆಯ ಎಂಟನೇ ವಿಷಯ, ಶಾಲೆಗಳಲ್ಲಿ ದೈಹಿಕ ದಂಡನ ನಿರ್ಮೂಲನಾ ಮಾರ್ಗಸೂಚಿ ಅಂತ ಬಹುಶಃ ನಿಮ್ಗೆ ಈಗಾಗಲೇ ತರಬೇತಿ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. D S C R T ಅವರು ಎಲ್ಲ ಆ, ಶಿಕ್ಷಕರಿಗೆ ಈ ಒಂದು ತರಬೇತಿಯನ್ನ ಆಯೋಜನೆ ಮಾಡಿರಬಹುದು. ಹಾಗಾಗಿ ನಮ್ಮ ಶಾಲೆಗಳಲ್ಲಿ ಮಕ್ಕಳ ಮೇಲೆ ಯಾವುದೇ ರೀತಿಯಾದಂಥ ದೈಹಿಕವಾಗಿ ಆಗಲಿ ಅಥವಾ ಮಾನಸಿಕವಾಗಿ ಆಗಲಿ ದಂಡನೆಯನ್ನ ವಿಧಿಸುವಂಥದ್ದು ಆಗಬಾರ್ದು. ಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಇಂಥ ಸುದ್ದಿಗಳು ಬಂದಿರುವಂಥದ್ದು, ಆ ಈ ತರ ಆಗಿರುವಂಥ ಸಂದರ್ಭಗಳಲ್ಲಿ ಹಲವಾರು ಶಿಕ್ಷಕರ ಮೇಲೆ ಪ್ರಕರಣಗಳು ದಾಖಲಾಗಿರುವಂಥದ್ದನ್ನು ನಾವು ಕೂಡ ನೋಡ್ತೀವಿ. ಈ ಬಗ್ಗೆ ನಾವು ಎಚ್ಚರಿಕೆ ವಹಿಸುವಂಥದ್ದು ಬಹಳ ಮುಖ್ಯ. ಮಕ್ಕಳು ಅವರ ಮನಸ್ಸು ಬಹಳ ಸೂಕ್ಷ್ಮ. ಆ ಇಂತಹ ಒಂದು ಹಿನ್ನೆಲೆಯಲ್ಲಿ ನಾವು ಮಕ್ಕಳ ಜೊತೆಗೆ ಒಂದು ಸಕಾರಾತ್ಮಕ ರೀತಿಯಲ್ಲಿ ಮಕ್ಕಳು ನಮ್ಮೊಟ್ಟಿಗೆ ಹೇಗೆ, ನಾವು ಮಕ್ಕಳೊಟ್ಟಿಗೆ ಹೇಗೆ ಆ ಪರಸ್ಪರ ಒಡನಾಟ ಇಟ್ಕೋಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಾಗೆ D S C R T ತಂದಿರುವಂತಹ ಒಂದು ಒಳ್ಳೆ ಮ್ಯಾನ್ಯಲ್ ಇದೆ. ಆ ಮ್ಯಾನ್ಯಲ್ ಅಲ್ಲಿ ಈ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಕೊಟ್ಟಿದ್ದಾರೆ. ತಾವು ಅದನ್ನ ಆ ಪ್ರತಿಯನ್ನು ಇಸ್ಕೊಳ್ಳುವಂಥದ್ದು, ಅಧ್ಯಯನ ಮಾಡುವಂಥದ್ದು ಎಂಟನೇ ವಿಷಯ. ನೋಡಿದ್ರಲ್ಲ ಶಿಕ್ಷಕರೇ, ನಮ್ಮ ಶಾಲೆಯ ವಾತಾವರಣದಲ್ಲಿ ಒಬ್ರು ಶಿಕ್ಷಕರಾಗಿ ಮಕ್ಕಳ ಹಕ್ಕುಗಳ ಬಗ್ಗೆ ಕನಿಷ್ಠ ಈ ಎಂಟು ಅಂಶಗಳ ಬಗ್ಗೆ ನಾವು ಮಾಹಿತಿಯನ್ನ ಪಡಿತಾ, ಅಗತ್ಯ ದಾಖಲಾತಿಗಳನ್ನ ನಿರ್ವಹಿಸ್ತಾ, ವ್ಯವಸ್ಥೆಗಳನ್ನ ಸರಿಯಾಗಿ ಇಟ್ಕೊಳ್ಳೋಕೆ ಸಾಧ್ಯ ಆದ್ರೆ ನಿಜವಾಗ್ಲೂ ನಮ್ಮ ಶಾಲೆಗಳಲ್ಲಿ ನಮ್ಮ ಜೊತೆಲಿರುವ, ನಮ್ಮ ಶಾಲೆಯಲ್ಲಿ ಕಲಿಯುತ್ತಿರುವಂತಹ ಮಕ್ಕಳ ಹಕ್ಕುಗಳನ್ನ ರಕ್ಷಣೆ ಮಾಡಲಿಕ್ಕೆ, ಅವರಿಗೆ ಒಂದು ಒಳ್ಳೆಯ ಹಿತಕರವಾದಂತಹ ಕಲಿಕೆಗೆ ಪೂರಕವಾದಂತಹ ವಾತಾವರಣವನ್ನು ಸೃಷ್ಟಿ ಮಾಡ್ತಾ, ನಾವು ಕೂಡ ಸೇಫ್ ಆಗ್ತಾ, ಆ ಮಕ್ಕಳನ್ನು ಕೂಡ ಸೇಫ್ ಮಾಡಲಿಕ್ಕೆ ಸಾಧ್ಯ ಇರುವಂತ ಈ ಎಂಟು ಅಂಶಗಳನ್ನ ತಾವೆಲ್ಲರೂ ಕೂಡ ಅನುಸರಿಸ್ತೀರಿ ಅಂತ ಆಶಯ ವ್ಯಕ್ತಪಡಿಸಿ ಇಲ್ಲಿಗೆ ನನ್ನ ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಧನ್ಯವಾದ.